ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಮಾತಿದೆ. ಆದರೆ ಬೆಂಗಳೂರಲ್ಲಿ ಮರಗಳ ಮರಣ ತಿನ್ನುವಂತ ಸನ್ನಿವೇಶ ಸೃಷ್ಟಿಯಾಗಿದೆ. ಬೆಂಗಳೂರಿನಲ್ಲಿ ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಮರಗಳು ಯಮಕಿಂಕರರಾಗಿ ಬದಲಾಗಿವೆ. ಇವತ್ತು ಬೆಂಗಳೂರಿನ ಎರಡು ಕಡೆ ಬೃಹತ್ ಮರ ಬಿದ್ದು ಅವಾಂತರ ಆಗಿದೆ. ರಿಚ್ಮಂಡ್ ಸರ್ಕಲ್ ಬಳಿ ಆಟೋದ ಮೇಲೆ ಮರ ಬಿದ್ದಿದೆ. ಆಟೋ ಸಂಪೂರ್ಣವಾಗಿ ಜಖಂ ಆಗಿದೆ. ಇಬ್ಬರಿಗೆ ಗಾಯ ಆಗಿದೆ. ಇನ್ನು ಚಾಲಕ ದಿವಾಕರ್ಗೆ ಕಾಲೇ ಮುರಿದಿದೆ. ಸದ್ಯಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಬಟ್ ಆಟೋನೇ ನಂಬ್ಕೊಂಡು ಜೀವನ ಮಾಡುವಂತಹ ಸಾಕಷ್ಟು ಜನ ಆಟೋ ಚಾಲಕರಿದ್ದಾರೆ. ಎಲ್ಲರೂ ಕೂಡ ಭಯದಲ್ಲಿ ಓಡಾಡಬೇಕಾದಂಥ ಪರಿಸ್ಥಿತಿ. ಬಟ್ ಇವತ್ತು ಆಗಿರುವಂಥ ಅನಾಹುತದಿಂದಾಗಿ ಈ ಆಟೋ ಚಾಲಕ ಅವರ ಕಾಲ್ ಕಟ್ಟಾಗಿದೆ, ಆಟೋ ಕೂಡ ಜಖಂ ಆಗಿದೆ. ಎಲ್ಲವೂ ಕೂಡ ಆಗ್ತಾ ಇರುವಂಥ ಅನಾಹುತಗಳು. ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ಪರಿಸ್ಥಿತಿ ಆಗಿರುವಂಥದ್ದು. ಬಟ್ ಈಗ ಬೆಂಗಳೂರಿನಲ್ಲಿ ಮರಗಳ ಮರಣ ತರುವಂತಹ ಮರಗಳು ಮರಣ ತರುವಂತಹ ಸನ್ನಿವೇಶವನ್ನು ಸೃಷ್ಟಿಸ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಮರಗಳು ಯಮ ಕಿಂಕರರಂತೆ ಬದಲಾಗಿರುವಂಥದ್ದು. ಇವತ್ತು ಬೆಂಗಳೂರಿನ ಎರಡು ಕಡೆ ಈ ರೀತಿಯಾದಂಥ ಅವಾಂತರ ಆಗಿದೆ. ಅಂದ್ರೆ ಎರಡು ಕಡೆ ಬೃಹತ್ ಮರಗಳು ಬಿದ್ದಿರುವಂಥದ್ದು ಗಮನಿಸ್ತಾ ಇದೀವಲ್ಲ. ಒಂದು ಕಡೆ ಕ್ವೀನ್ಸ್ ರಸ್ತೆ ಬೆಂಗಳೂರಿನಲ್ಲಿ ಆಗಿರುವಂಥ ಅವಾಂತರ, ಮತ್ತೊಂದು ಕಡೆ ವಿಕ್ಟೋರಿಯಾ ಲೇಔಟ್ ಅಲ್ಲಾಗಿರುವಂಥ ಅವಾಂತರ. ಎರಡೂ ಕೂಡ ಬೃಹತ್ ಮರಗಳು. ಅಂದ್ರೆ ಹಳೆ ಕಾಲದ ವಯಸ್ಸಾಗಿರುವಂಥ ಮರಗಳಿರ್ತವೆ, ಒಣಗಿರುವಂಥ ಮರಗಳಿರ್ತವೆ. ಅವುಗಳನ್ನು ತೆರವು ಮಾಡಬೇಕಾಗುತ್ತೆ. ಬಿ ಬಿ ಎಂ ಪಿ ಅದರ ಬಗ್ಗೆ ಗಮನ ಹರಿಸ್ತಾ ಇರಬೇಕಾಗತ್ತೆ. ಎಲ್ಲಿ ಮರಗಳು ಒಣಗಿದ್ದಾವೆ, ಏನೆಲ್ಲ ಅನಾಹುತಗಳಾಗಬಹುದು ಅಂತ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡು ಅವನ್ನ ಗುರುತಿಸಿ ಅವನ್ನ ತೆರವು ಮಾಡಬೇಕಾದಂಥ ಕೆಲಸವನ್ನ ಮಾಡಬೇಕಾಗತ್ತೆ ಬಿ ಬಿ ಎಂ ಪಿ. ಆದರೆ ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಂಡಿಲ್ಲ. ಬಿ ಬಿ ಎಂ ಪಿಯ ನಿರ್ಲಕ್ಷ್ಯಕ್ಕೆ ಇವತ್ತು ಆಗಿರುವಂಥ ಅವಾಂತರ ಇದು. ಇನ್ನಾದರೂ ಎಚ್ಚೆತ್ಕೊಂಡು ಅಕಸ್ಮಾತ್ ಮುಂದೆ ಆಗುವಂಥ ಅವಾಂತರಗಳೇನಿದ್ದಾವೆ ಅವುಗಳಿಂದ ಬಚಾವ್ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಸದ್ಯಕ್ಕಿದೆ. ಯಾಕೆಂದರೆ ಇಲ್ಲಿ ಗಮನಿಸಬಹುದಾಗುತ್ತೆ, ಆಟೋ ಚಾಲಕ ಆಟೋ ಸಂಪೂರ್ಣವಾಗಿ ಜಖಂ ಆಗಿದೆ, ಆಟೋ ಚಾಲಕನ ಕಾಲು ಮುರಿದಿದೆ. ಆಟೋನೇ ನಂಬ್ಕೊಂಡು ಜೀವನ ಮಾಡುವಂಥ ಕುಟುಂಬ ಅದು. ಅವರ ಮುಂದಿನ ಪರಿಸ್ಥಿತಿ ಏನು, ಅವರ ಕುಟುಂಬದ ಕತೆ ಏನು? ಇಂತಹ ಅನಾಹುತಗಳು ಬೆಂಗಳೂರಿನಲ್ಲಿ ಆಗ್ತಾ ಇರುವಂಥದ್ದು. ಅಂದರೆ ಮಳೆ ಬರಬೇಕಾ, ಮಳೆಗಾಳಿ ಬಂದಂಥ ಸಂದರ್ಭದಲ್ಲಂತೂ ಏನೆಲ್ಲ ಅನಾಹುತಗಳಾಗ್ತವೆ ಅನ್ನೋದನ್ನು ನಾವು ನೋಡ್ತಲೇ ಇರ್ತೀವಿ. ಬಟ್ ಈಗ ಇವತ್ತು ಆಗಿರುವಂತಹ ಅವಾಂತರ ಇದು. ಎರಡು ಕಡೆ ಬೃಹದಾಕಾರದ ಮರ ಬಿದ್ದು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ.